ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದರೆ ಬಂದ ದುಡ್ಡು ಬಂದ ಹಾಗೆ ಹಾಗೆ ಹೊರಟೋಗ್ತಾ ಇದೆ, ನೀರು ಥರ ದುಡ್ಡು ಖರ್ಚಾಗ್ತಾ ಇದೆ ಗುರುಗಳೇ, ಒಂದು ರೂಪಾಯಿನೂ ಉಳಿಸೋದಕ್ಕೆ ಆಗ್ತಾನೇ ಇಲ್ಲ, ಮನೆ ನಿಭಾಯಿಸೋಕ್ಕಾಗ್ತಾ ಇಲ್ಲ, ಸಾಲದ ಮೇಲೆ ಸಾಲ, ಬಡ್ಡಿ ಕಟ್ಟೋದಕ್ಕೆ ದುಡ್ಡು ಮುಗ್ದೋಗ್ತಾ ಇದೆ ಅನ್ನುವವರು ಈ ಒಂದು ಸರಳ ತಂತ್ರ ನಿಂಬೆ ಹಣ್ಣಿನಿಂದ ಮಾಡಬೇಕು. ನಿಂಬೆ ಹಣ್ಣಿನಿಂದ ಅನೇಕ ತಂತ್ರಗಳನ್ನ ಮಾಡಬಹುದು. ಈ ಹಣಕಾಸಿನ ಸಮಸ್ಯೆದ ವಿಚಾರದಲ್ಲೂ ಸಹ ನಿಂಬೆ ಹಣ್ಣಿನಿಂದ ಈ ಒಂದು ಪುಟ್ಟ ತಂತ್ರ ಮಾಡಿ ನೋಡಿ, ಎಂಥದ್ದೇ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೂ ಕೂಡ ಅತಿ ಶೀಘ್ರದಲ್ಲಿ ನಿವಾರಣೆ ಆಗುತ್ತೆ. ಈ ತಂತ್ರ ಯಾವುದು, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಜೈ ಮಹಾಲಕ್ಷ್ಮಿ ಅಂತ ಕಮೆಂಟಲ್ಲಿ ಹಾಕಿ, ತುಂಬ ಒಳ್ಳೆಯದು. ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಜನ ವಶೀಕರಣ, ಇನ್ಯಾವುದೇ ರೀತಿಯಾದಂತಹ ಕಠಿಣ ಕಷ್ಟಕರವಾದ ವಶೀಕರಣಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಯಾವುದೇ ವಶೀಕರಣವಾದರೂ ನೇರವಾಗಿ ಸಿದ್ಧಿ ಮಾಡಿಕೊಡುತ್ತಾರೆ. ಅದಕ್ಕಾಗಿ ವಶೀಕರಣ ಯಂತ್ರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ತುಂಬನೇ ಯಾವುದೇ ದೊಡ್ಡ ಕೆಲಸವಿದ್ದರೂ ನೆರವೇರುತ್ತದೆ. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಒಂದೊಂದು ಸಮಸ್ಯೆಗೂ ಒಂದೊಂದು ಪರಿಹಾರ ಅನ್ನುವುದು ಇದ್ದೇ ಇರುತ್ತದೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳಿಂದ ಪರಿತಪಿಸುತ್ತಿರುವವರು ಮತ್ತು ಇನ್ಯಾವುದೋ ಒಂದು ದೊಡ್ಡ ಸಮಸ್ಯೆಯಿಂದ ಸಿಲುಕಿಕೊಂಡು ಪರಿತಪಿಸುತ್ತಿದ್ದೇನೆ, ಸಮಸ್ಯೆಯಿಂದ ಬಿಡಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಜೀವನನೇ ಬೇಡ ಅನ್ನಿಸ್ಬಿಟ್ಟಿದೆ, ಮನೆ ಬಿಟ್ಟು ಎಲ್ಲರೂ ದೂರ ಹೊರಟೋಗೋಣ ಅಂತ ಕೊರಗುತ್ತಿರುವವರು ನಿಂಬೆ ಹಣ್ಣಿನಿಂದ ಈ ಪುಟ್ಟ ಸರಳ ಪರಿಹಾರ ತಂತ್ರವನ್ನು ಮಾಡಿ ನೋಡಿ, ಅದೃಷ್ಟ ನಿಮ್ಮ ಕೈಗೂಡುತ್ತದೆ. ಹೌದು, ನಿಂಬೆಹಣ್ಣಿಗೆ ಅಪಾರವಾದ ಶಕ್ತಿ ತುಂಬುವಂತಹ ಈ ಒಂದು ಕೆಲಸ ಮಾಡಬೇಕು. ಒಂದು ದೊಡ್ಡದಾದ ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡಿದುಕೊಂಡು ನಾವು ತಿಳಿಸುವ ಹಾಗೆ ಈ ಒಂದು ಮಂತ್ರವನ್ನು ಬೇವಿನ ಕಡ್ಡಿಯಿಂದ ಬರೆಯಬೇಕು. ನಿಂಬೆಹಣ್ಣಿನ ಮೇಲೆ ಬೇವಿನ ಕಡ್ಡಿಯಿಂದ ಚುಚ್ಚಿ ಬರೆದ ನಂತರ ಅದಕ್ಕೆ ಕುಂಕುಮವನ್ನು ಹಾಕಬೇಕು. ಅದು ಯಾವ ಮಂತ್ರ ಅಂತ ಹೇಳ್ತೀನಿ ನೋಡಿ. ಓಂ ನಮೋ ಕಮಲವಾಸಿನ್ಯೈ ನಮಃ, ಓಂ ನಮೋ ಕಮಲವಾಸಿನ್ಯೈ ನಮಃ, ಓಂ ನಮೋ ಕಮಲವಾಸಿನ್ಯೈ ನಮಃ ಅಂತ ನೂರ ಎಂಟು ಬಾರಿ ಬರೆಯಬೇಕು. ಇದನ್ನು ಎಡಗೈಯಲ್ಲಿ ಹಿಡಿದು ಬಲಗೈಯನ್ನು ಅದರ ಮೇಲೆ ಮುಚ್ಚಿ ಇಟ್ಟು ನೂರ ಎಂಟು ಬಾರಿ ಶುಕ್ರವಾರದ ದಿವಸ ಪ್ರಾರಂಭಿಸಬೇಕು. ಶುಕ್ರವಾರದ ದಿವಸ ಪ್ರಾರಂಭ ಮಾಡಿದ ಮೇಲೆ ನಿಂಬೆಹಣ್ಣಿಗೆ ಅಪರೂಪವಾದ ದಿವ್ಯ ಶಕ್ತಿ ಬರುತ್ತೆ. ಆ ನಿಂಬೆಹಣ್ಣನ್ನು ಪ್ರತಿ ದಿವಸ ನೀವು ಕೆಲಸಕ್ಕೆ ಹೋಗುವಾಗ, ನೀವು ಇನ್ಯಾವುದಾದ್ರೂ ಒಂದು ಒಳ್ಳೆಯ ಕಾರ್ಯಕ್ಕೆ ಹೋಗುವಾಗ ನಿಮ್ಮ ಜೊತೆಯಲ್ಲಿ ಅದನ್ನು ತೆಗೆದುಕೊಂಡು ಹೋಗಬೇಕು. ಪ್ರತಿದಿನ ತೆಗೆದುಕೊಂಡು ಹೋದರೆ ತುಂಬಾ ಶ್ರೇಷ್ಠ.
ಅಂದರೆ ಶುಕ್ರವಾರ ಇದನ್ನು ಮಾಡ್ತೀರಂದರೆ ಗುರುವಾರದ ಸಂಜೆವರೆಗೂ ಆ ನಿಂಬೆಹಣ್ಣು ನಿಮ್ಮ ಕೈಯಲ್ಲೇ ಇರಬೇಕು. ಗುರುವಾರದ ಸಂಜೆ ಏಳು ಗಂಟೆಯ ಮೇಲೆ, ಗೋಧೂಳಿ ಸಮಯದ ನಂತರ ಏಳು ಗಂಟೆಯ ಮೇಲೆ ಅದನ್ನು ತೆಗೆದುಕೊಂಡು ಹೋಗಿ ಎಕ್ಕದ ಗಿಡದ ಬುಡಕ್ಕೆ ಹೂತು ಹಾಕಿ ಬರಬೇಕು. ಮತ್ತೆ ಬೆಳಗ್ಗೆ ಶುಕ್ರವಾರ ಅದೇ ಕೆಲಸವನ್ನು ಮಾಡಿಕೊಳ್ಳಿ. ಈ ರೀತಿ ಮಾಡುವುದರಿಂದ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಇದ್ದರೂ ಶಾಶ್ವತವಾಗಿ ಪರಿಹಾರ ಆಗುತ್ತದೆ. ಕೈಯಲ್ಲಿ ದುಡ್ಡು ಅನ್ನುವುದು ನಿಲ್ಲುತ್ತದೆ. ಹಣದ ಮೂಲ ಹುಡುಕಿಕೊಂಡು ನಿಮ್ಮನ್ನು ಸೇರುತ್ತದೆ. ಇನ್ನು ಬದುಕಿನಲ್ಲಿ ಹೇಳಿಕೊಳ್ಳಲಾಗದ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆ ಏನೇ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ನೇರವಾದ ಪರಿಹಾರವನ್ನು ತಿಳಿಸ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.